ಅಲ್ಕೇಂಡ್ರು ಇಲ್ಕೇಂಡ್ರು ಎಲ್ಕೇಂಡ್ರು ಕನ್ನಡ, ಎದೆ ಮೇಲೆ ಬರ್ಕಂಡಿತು kundapura kannada.
ಭಾಷೆ ಅಲ್ಲ, ಬದುಕು.
Hi, hello, welcome and welcome back to our YouTube channel.
ಇದೆ ಬರೀ ನಮ್ದು ಸೀರೀಸ್ ಹೆಂಗ್ ಆದಿತ್ತು ಅಂದ್ರೆ ಬರೀ ಹಾಸ್ಪಿಟಲ್ ಸೀರೀಸ್ ಮಾತ್ರ ನಿಮ್ಗೆ ಕಾಮ್ ಸಿಗ್ತೈತೆ ಕರೆಕ್ಟ್ ಮಾಡಿ, ಮತ್ತೆ ಯಾವ್ದು ಸಿಗ್ತಿಲ್ಲ.
ಈಗ ಟೈಮ್ ಈಗ ಟೈಮು ಆರೂವರೆ ಆಯ್ತು. ಇವತ್ತು ಡೇಟ್ ಒಂದು ಹದಿನೇಳು, ಬುಧವಾರ. ನಿಮ್ಗೆ ಗೊತ್ತಾಗಿರುತ್ತೆ ಟೈಟಲ್ ಅಂತ.
ಬೆಳಗ್ ಬೆಳಗ್ಗೆ ಹೊತ್ತಂದ್ರೆ
ಬೆಳ ಬೆಳಗ್ಗೆ ಹೊರಟಿತ್ತಂದ್ರೆ ಗೊತ್ತಾಗಿರುತ್ತೆ.
ಅದು ಬುಧವಾರ ಅಂದ್ರೆ ಗೊತ್ತಾಯ್ತು, ಮಣಿಪಾಲ್ ಬಂದು ಹೊರಟಿದ್ದೀವಿ.
ಮಣಿಪಾಲ್ ಟೆಸ್ಟ್ ಇತ್ತು ಇವತ್ತು, ಹಾಗೆ ಸ್ಕ್ಯಾನಿಂಗು ಇತ್ತು. ಸೊ ಹೊರಟಿತ್ತು ಈಗ ಮನೆಯಿಂದ. ಕಮ್ಮ ಇವತ್ತಿನ ಟೆಸ್ಟ್ ರಿಪೋರ್ಟ್ ಹ್ಯಾಂಗಿರೋದು.
ಇವತ್ತಿನ ಟೆಸ್ಟ್, ಇವತ್ತು ಸ್ಕ್ಯಾನಿಂಗ್ ಎಲ್ಲ ಇತ್ತು. ಮತ್ತೆ ಹೋಸತಿ ಸ್ಕ್ಯಾನಿಂಗ್ ಎಲ್ಲ ಇರಲಿಲ್ಲ, ಇದು ಸ್ಕ್ಯಾನಿಂಗ್ ಎಲ್ಲ ಇತ್ತು, ಅದೆಲ್ಲ ಒಂದು ಚೆಕ್ ಮಾಡ್ಕೊ.
ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ನಂಬರ್ ತೆಗ್ದಿರು ಕಾಬಾಗ.
ಅದು ಗೊತ್ತಿಲ್ಲ ಇವತ್ತು ಹೆಂಗಿರೋದು ಗೊತ್ತಿಲ್ಲ, ಹೋಸತಿ ಇದ್ದಂಗೆ ಸಿಕ್ಕಿತ್ತು ಕಾಮ್ ಹೆಂಗಿರ್ತದೆ. ಮತ್ತೆ ಹೊಸ್ತು ಬೇರೆ ಇದ್ದಿದ್ದ ಅಲ್ಲಿಗೂ ಹೋಗಕ್ಕಾಗಿಲ್ಲ. ಬುಧವಾರ ಬಂದು ನಮ್ಗೆ ಸಂಡೇ ಮಾತ್ರ ಹಾಕಾಗ್ತದೆ.
ಟಿಫಿನು ಆಯ್ಲ, ಅಲ್ಲಿ ಹೋಗಿ ತಿಂದೆ ಅಂತ.
ಟೈಮ್ ಈಗ ಆರೂವರೆ ಆಯ್ತು ಈಗ ಟಿಫನ್ ಮಾಡೋಕೆ. ಅಲ್ಲಿ ಏಳುವರೆ ಏಳು ಮುಕ್ಕಾಲಿಗೆಲ್ಲ ಇರ್ಕಾತ್ತಲ್ಲ ಹಾಸ್ಪಿಟ್ಲು. ಕಾಂಬ ಮರ್ತ ಓಡ.
ಉಡುಪಿಯ
ಈಗ ಉಡುಪಿ ಫಸ್ಟ್ ಟೈಮ್ ಯಾವ್ದು ಬಂತ್ ಕಣಿ ತಿಂಡಿ ತಿನ್ಕೆ ಅಲ್ಲಿಗೆ ಬಂದಿತ್ತು ಇವತ್ತು.
ಬಸ್
ಹೋದ್ ಸತಿ ಪಾರಿ ಸಿಕ್ಲಿಲ್ಲ, ಈ ಸತಿ ಸಿಕ್ತಾ.
ಇಲ್ಲೇ ತಿನ್ಕೊಳಪ್ಪ ಅಂದೇಳಿ ನಿಲ್ಸ್ತೀಗ.
ಮತ್ತೆ ತಿಂಡಿ ಒಳ್ಳೆ ಇತ್ತು ಇಲ್ಲಿ.
ತಿನ್ಕಂಡೀಗ ಹೊರಡುದು. ಟೈಮ್ ಏಳಾಯ್ತು.
ಏಳು ಗಂಟೆ ಆಯ್ತು, ಇನ್ನು ಒಂದು ಅರ್ಧ ಗಂಟೆಲಿ ಮುಗಿಸಿ ಕರೆಕ್ಟ್ ಆಯ್ತು ನಮ್ಮ ವಾಪಸ್ಸಿ.
ನಾನು ಫಸ್ಟ್ ಟೈಮ್ ಬಂದಲ್ಲಿ ತಗೊಂಡಿದ್ನಲ್ಲ ಪಲಾವು, ಇವತ್ತು ಪಲಾವೇ ಹೇಳಿದೆ.
ಒಂದು ಒಂದು ಒಂದು
ಸುನಿಯವ್ರು ಚಹಾ ಹೇಳ್ರೆ, ಎಂತ ದೋಸೆ ಹೇಳದ?
ಒಂದು ಮಸಾಲೆ ದೋಸೆ ಒಂದು ಚಾಯ್ ಹೇಳಿದ್ದೀನಿ.
ಮನೆಗೆ ಕೊಡಿಲ್ಲ. ಮಸಾಲೆ ಕಾಳು ಎಷ್ಟು ದೊಡ್ಡದಿತ್ತು.
ನಾ ಬೆಳಗ್ಗೆ ಬೆಳಗ್ಗೆ ತಿಂದ ಇಡ್ಲಿ ತಗೊಂಬ, ದೋಸೆ ತಗೊಂಬ ಮನೆ
ತೆಗಿತಾ ಆಯ್ತು, ತಿಂಡಿ ತಿನ್ಕ ಹೊರಡ್ತೀಗರಪ್ಪ ಅನ್ಕಂಡು.
ಮತ್ತಲ್ಲೇ ವೇಟ್ ಮಾಡಿ
ಬೆಳಗ್ಗೆ ಬೆಳಗ್ಗೆ ತಿಂಡಿ ಸೇರುದಿಲ್ಲ, ಆರು ತಿಂಬುದಲ್ಲ. ಹಾಸ್ಪಿಟ್ಲಾಗ ಎಷ್ಟು ಗಂಟೆ ಅಂತ ಗೊತ್ತಾಗ್ತಿಲ್ಲಲ್ಲ.
ಮತ್ತೆ ಅಲ್ಲಿ ಕರೆಕ್ಟ್ ಸುತ್ತ ಮತ್ತೆ ಒಂದ್ ಎಂತ ತಿನ್ಕಂದ್ಲ ಅಲ್ಲಿ ಹತ್ಕ ಇಲ್ಲಿ ಹರ್ಬರ್ಗ ಎಲ್ಲಿ ಹೋದ ಎಲ್ಲೋ ಮತ್ತೊಂದು ಅದಿತ್ತು
ಹಾ, ತಿಂಬುದಾರ ಹಾಸ್ಪಿಟ್ಲಾಗ ಇತ್ತು ಕ್ಯಾಂಟೀನ್, ಬಟ್ ನಾವು ಹೊರಗೆ ತಿನ್ಕೊಂಡು ಹೋಗ್ತೇವೆ.
ಅಲ್ಲಿ ಕಂಡ್ರೆ ಲಾಸ್ಟ್ ಟೈಮ್ ಸಮೋಸ ಎಗ್ ಪಫ್. ಅದಕ್ಕೆ ಬೇಡ ಅನ್ಕೊಂಡೆ ಫಸ್ಟಿಗೆ ಎಲ್ಲಿ ಸಿಗುತ್ತೆ ಅಲ್ಲಿ ತಿನ್ಕೊಂಬ ಕಡೆ ಕಾಲ್ ಬಿಡು.
ನಾನ್ ತಿಂಬುದೇ ಒಂಬತ್ತುವರೆ ಹತ್ತು ಗಂಟೆ ಹತ್ತ. ಈ ಹಾಸ್ಪಿಟ್ಲ್ ಹಬ್ಬ ಟೈಮಾಗೆಲ್ಲ ಆರೂವರೆ ಏಳು ಗಂಟೆಗೆಲ್ಲ ತಿಂಡಿ.
ಅಕಸ್ಮಾತ್ ಇಲ್ಲಿ ಬೇಗ ಬಂದ್ರೆ ಬಂದರೀಗ ಫಸ್ಟ್ ಟೈಮ್ ಕಾಣ್ತಿತ್ತು ಬಂದ, ಅಕಸ್ಮಾತ್ ಬೇಗ ಬಂದ್ರೆ ಮಾತ್ರ.
Malpe bandar ಗೆ ಹೋಯ್ಕಂದಳಿ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡು
ಎಷ್ಟು ಎರಡು ವರ್ಷದಿಂದ ಅನ್ಕಂತೀವಿ ಸ್ಟಾರ್ಟ್ ಮಾಡ್ದಾಗಿಂದ. ಮಂಗೋಳಿ ಬಂದವರಿಗೆ ಎರಡು ಮೂರು ಸತಿ ಹೋಯ್ತು, ಮಲ್ಪೆ ಬಂದವರಿಗೆ ಹಾಕಿ ಆಗ್ಲಿಲ್ಲ. ಎಷ್ಟು ಸತಿ ಟ್ರೈ ಮಾಡಿದೆ ಅಂದ್ರೆ ಅಷ್ಟು ಸತಿ ಬೆಳಿಗ್ಗೆ ಬೇಗ ಎತ್ಕೊಂಡು ಹೊಡ್ಕೊಂಡು ಕಂಡಲ್ಲೂ ಕ್ಯಾನ್ಸಲ್ ಮಾಡ್ಕೊಂಡು ವಾಪಸ್ ಬಂದಿದ್ದು, ಬೇಡ ನೆಕ್ಸ್ಟ್ ಕಾಮ ಅನ್ಕೊಂಡು.
ಈ ಸಲ
ಅದಕ್ಕೆ ಇವತ್ತು ಕಂಡೇ ಬಿಡು ಅನ್ಕೊಂಡು ಕಾಣ್ತಿತ್ತು.
ಕಾಂಬ ಅಂತ ಆಗ್ತದೆ. ಜಸ್ಟ್ Hospital ಎಲ್ಲ ಮುಗಿಸಿ ಮಣಿಪಾಲ್ ಬಂದ ಸೈಡ್ ಹೊರಟಿದೆ. ತುಂಬ ಅಪ್ಡೇಟ್ ಮಾಡಿ ರೋಡೆಲ್ಲ ಕಾಣಿ ಹೆಂಗೆ ಮಾಡಿರ್ ಕಾಣಿ ಗಣಿ, ಡಬಲ್ ರೋಡ್ ಆಯ್ತು. ಸ್ಟಾರ್ಟಿಂಗ್ ಸ್ವಲ್ಪ ಹಾಳಿತ್ತು ರೋಡ್, ಅದು ರೆಡಿ ಮಾಡ್ತಿದ್ರು ಅಷ್ಟೇ, ಅದಕ್ಕೋಸ್ಕರ ಅಗ್ದಿಟ್ಟಿದ್ದು. ಒಂದು ಸೈಡ್ ಆಯ್ತು, ಒಂದು ಸೈಡ್ ಮಾತ್ರ ಬಾಕಿ. ಮತ್ತು ಒಂದು ಸ್ವಲ್ಪ ಮುಂದೆ ಬಂದರೆ ಫುಲ್ಲು ಡಬಲ್ ಸೈಡ್ ರೋಡ್ ಸಖತ್ ಮಾಡಿದ್ರು. ಇನ್ನು ಬಂದಾರ ಕಾಮ ಹೆಂಗಿರುತ್ತೆ ಗೊತ್ತಲ್ಲ, ನಾವು ಫಸ್ಟ್ ಟೈಮ್ ಬಂದ್ರೆ ಆದಿದ್ದು, ಈ ಹೊಸ್ತೆ ಮಾಡಿದ್ದು ನಾವು ಅದೇ ಹಾಳಿದ ಅಂತ ಕಾಮ ಗೊತ್ತಲ್ಲ ಹೆಂಗಿತ್ತು ಅಂತ.
ಅಲ್ಲ, ದೊಡ್ಡದಲ್ಲ ಅದು. ಬೇಕಾ?
ಮುನ್ನೂರು ರೂಪಾಯಿ ಬಿಡ್ತದೆ. ಮೀನೆಲ್ಲ ತಕೊಂಡು ಹೊರಗೆ ಬಂತು. ಜೊತೆ ವಿಡಿಯೋ ಮಾಡೋಕೆ ಇಲ್ಲ, ಫುಲ್ ಜನ ಇದ್ದೀರಿ ಮತ್ತು ಗಾಡಿ ಎಲ್ಲ ಫುಲ್ ಜಾಮ್ ಐತೆ. ಅದಕ್ಕೆ ಹೊರಗೆ ಬಂದು ಮಾಡುವ ಅನ್ಕೊಂಡು, ಮತ್ತು ರೋಡೆಲ್ಲ ಸ್ವಲ್ಪ ರಿಪೇರಿ ಮಾಡ್ತಿದ್ರ, ಅದಕ್ಕೆ ಹೊರಗೆ ಬಂದು ಸ್ಟಾರ್ಟ್ ಮಾಡೋದು. ಈಗ ಈಗ ಹೊರಟಿದ್ದೀಗ ಹನ್ನೊಂದು ಮುಕ್ಕಾಲೇನೋ ಆಯ್ತು. ಪಲ್ಲವಿ ಮಾವನ ಹೆಂಡತಿ ಮನೆಯಿಂದ ಫಸ್ಟ್ ಇವತ್ತು ಅಲ್ಲಿಗೆ ಹಾಪ ಅನ್ಕೊಂಡು. ನಂಗಂದ್ರೆ ಮತ್ತೆ ವೀಕ್ ಮಧ್ಯೆ ಸಿಕ್ಕುದಿಲ್ಲ, ಮನೇಲಿ ಸಿಕ್ಕುದಿಲ್ಲ, ಮತ್ತು ಇವ್ರ ಮನೆ ಸಿಕ್ಕುದಿಲ್ಲ. ನೆಕ್ಸ್ಟ್ ಅಂದರೆ ಬೈಕಿ ಮನೆ ಬಂತಲ್ಲ, ಸೊ ಇವ್ರ ಮನೆಗೆ ಹೊಸ ತುಂಬ ಅನ್ಕೊಂಡಿದ್ದ ಅಲ್ಲಿ ಹೋತಾ ಇತ್ತು. ಟೋಲ್ ಹತ್ರ ಬಂತ ಜೋರು ಹೊಸತಿ ಐತ. ಆಳಗೊಂದು ಮತ್ತೆ ಒಂದು ಕೋಕೋನಟ್ ಟೆಂಡರ್ ತಗೊಂತ. ಮತ್ತು ಊಟ ಮಾಡಲಿಲ್ಲ, ಹಂಗೂ ಅಷ್ಟೇ ಊಟ ಮಾಡುವ ಅನ್ಕೊಂಡೆ. ಇದು ನಿಲ್ಸ್ಲ ಸರಿ ಬಂತು ಕಡೆ ಹಾಪಂಗ ಹತ್ತತ್ರ ಕೋರ್ಸ್ ಹತ್ರ ಬಂದೆ. ಅಣ್ಣನ ಒಂದು ಫ್ಲಿಪ್ಕಾರ್ಟ್ ಇದೊಂದು ಪಾರ್ಸಲ್ ಐತ, ಹೆಲ್ಮೆಟ್ ಬತ್ತಂದು ಹೇಳಿದ. ಹೆಲ್ಮೆಟ್ ಒಂದು ತಕ ಬಾ ಅಂದ ಹೇಳ, ಒಂದು ತಗೊಳಕಿಗೆ ಕೊಡಿಸು ಆಫೀಸಿಗೆ ತಗೊಳಕ ಕಾಂಬ ಹೆಂಗಿತ್ತು ಒಂದು ಹೆಲ್ಮೆಟ್. ಪಾರ್ಸಲ್ ನಾನು ತಗೊಂಡ್ ಹೋಯಿಲ್ಲ, ಮತ್ತೆ ಗಾಡಿ ತಕ ಅಣ್ಣನ ಕರ್ಕೊಂಡು ಹಪ್ಕಿತ್ತ. ಅವ್ನು ಬಂದಲ್ಲ ಅವನ್ನೇ ಕರ್ಕೊಂಡು ಹಾಪ ಅಂದಿದ್ದೆ. ಮತ್ತೆ ಹೆಂಗೆ ಒಂಚೂರು ಹಾಪ್ಕಿತ್ತು ಒಳಗೆ, ಮತ್ತೆ ಅಲ್ಲಿ ಪಾರ್ಕಿಂಗ್ ಬೇರೆ ಸಿಕ್ಲ, ಸೀದಾ ಒಂದೇ ಕಡೆ ಹಾಪ ಅನ್ಕೊಂಡು ಪಟ್ಟೆ ಮನೆಗೆ ಬರ್ಲಕ್ಕಲ್ಲ. ಟೋಟಲ್ ಕೆಲಸ ಎಲ್ಲ ಮುಗಿಸಿ ಬಂದೆ ಈಗ ಮನೆಗೆ. ಅಷ್ಟೇ ಪಾರ್ಸಲ್ ತಗೊಬಂದೆ. ಒಂದು ಸ್ವಲ್ಪ ಪಾರ್ಸಲ್ ಇಷ್ಟು ಒಂದು ಸ್ವಲ್ಪ ರಗಳೆ ಆಯಿತು. ಒಂದು ಮೂರು ದಿನ ಆಯಿತು ತಗೊಂಡ್ ಕೈಯಲ್ಲೇ ಆಯಿತು. ಕ್ಯಾನ್ಸಲ್ ಆದ್ದು ಮತ್ತೆ ವಾಪಸ್ ರೀಶೆಡ್ಯೂಲ್ ಮಾಡಿ ಕೊಟ್ಟರು. ಕಾಂಬ ಹೆಂಗಿತ್ತ ಅಣ್ಣ ಬುಕ್ ಮಾಡ್ಕೊಳದ, ಮತ್ತು ಅವನ ಅವನೆಲ್ಲ ಬೇರೆ ಕಡೆ ಇರ್ತ ಅನ್ಕೊಂಡು ನಂದ್ರಾಗ ಹೇಳ್ದ. ನಂದು ಎರಡು ದಿನ ಸಮ ರಗಳೆ ಆಯ್ತು, ಆಚೆ ಈಚೆ ಹೋಗ್ಬೋದು ಅದೇ ಆತ ಈಗಂತ. ಕಡೆ ಇವತ್ತು ನಾನು ಹೇಳಿದೆ, ಮತ್ತು ಹ್ಯಾಂಗೋ ಹಾಸ್ಪಿಟ್ಲಿಗೆ ಬೇಗ ಬಂದು ತಗೊಂತಂದು ಹೇಳಿದೆ. ಸೊ ಈಗ ತಗೊಬಂದೆ ಕಾಮ ಹ್ಯಾಂಗಿತ್ತು. ಲಾಸ್ಟ್ ಟೈಮ್ ಸೇಮ್ ಅದೇ ಥರದ್ದು, ಈ ಸತಿ ಬ್ಲ್ಯಾಕ್ ಏನೋ ಆರ್ಡ್ರ್ ಹಾಕಿದ, ಅದೇ ಥರದ್ದು ವೈಟ್ ಇದ್ದಿತ್ತು ಅವನ ಹತ್ರ. ಕಾಮ ಹೆಂಗಿತ್ತು. ಇದು ವೇಗದವ್ರದ್ದು ಆಫ್ ಹೆಲ್ಮೆಟ್ ಇದೆ, ಬುಲೆಟಿಗೆಲ್ಲ ಸೂಟ್ ಇದೆ ಹೆಲ್ಮೆಟ್. ಲಾಸ್ಟ್ ಟೈಮ್ ಇದಿತ್ತು ಒಂದು, ಅದು ಮಿಸ್ ಮಾಡ್ಕೊಂಡು ನಾವು, ಅಂದರೆ ಎಲ್ಲೋ ಇಟ್ಟಲ್ಲ ಯಾರು ತಗೊಳೋದು. ಆದ್ಮೇಲೆ ಮತ್ತೊಂದು ಹೆಲ್ಮೆಟ್ ತಗೊಂಡ ಸೇಮ್ ಕಲರ್, ಅದು ಮನೆ ಹತ್ರ ಇಟ್ಟಲ್ಲಿ ಮತ್ತೊಂದು ಯಾರು ಅದ್ಯಾರು ತಗೊಂಡೋದು, ಇದ್ದೀಗ ಯಾರು ತಗೋದ್ರೆ ಗೊತ್ತಿಲ್ಲ. ಇದು ರಗಲೇ ಸಿಕ್ಕದ್ದು ಈಗ. ಹೆಲ್ಮೆಟ್ ಒಳ್ಳೆ ಇತ್ತು ಇದು. ಒಂದು ಒಳ್ಳೆ ಬ್ಯಾಗ್ ಇತ್ತು ಕಣೆ ಅವ್ರದ್ದು. ನಂಬರ್ ಜೀರೋ ತ್ರೀ ನನ್ನ ಫೇವ್ರೆಟ್ ನಂಬರ್ ಇದು. ಜೀರೋ ತ್ರೀ, ಹಾಂ zero three thirty zero three ನನ್ನ ಫೇವ್ರೆಟ್ ನಂಬರ್. ಈಚೆ ಯಾವ ಎಡಿಷನ್ ನಂಗೆ ಗೊತ್ತಿಲ್ಲ ಕಣೆ. ಫೈಟರ್ ಅಂದಿತ್ತು, ಒಳ್ಳೆ ಇತ್ತು ಹೆಲ್ಮೆಟ್, ಸಾಕಾಗಿತ್ತು. ಬುಲೆಟಿಗೆ ಇತ್ತಲ್ಲ ಕಂಫರ್ಟ್ ಹೆಲ್ಮೆಟ್ ಮಾತ್ರ ಇದು. ನಾರ್ಮಲ್ ಫಸ್ಟ್ ಬುಲೆಟ್ ಬಂದಲ್ಲಿ ಹೋಗಿದ್ದಲ್ಲ, ಇದೇ ಥರ ಹೆಲ್ಮೆಟ್ ಯೂಸ್ ಮಾಡ್ತಿದ್ರಲ್ಲ. ಈಗ ಲೇಡೀಸೆಲ್ಲ ಯೂಸ್ ಮಾಡ್ತಲ್ಲ ಸ್ಕೂಟಿಗೆಲ್ಲ, ಟ್ರೆಂಡ್ ಐತೆ ಎಲ್ಲ ಈಗ. ಸ್ವಲ್ಪ ಟೈಟ್ ಆಗ್ತದೆ ಲೂಸ್ ಮಾಡ್ಕೊಂಡು. ಅಬ್ಬಾ, ಫೈನಲಿ ಮೂರು ದಿನ ಆದ್ಮೇಲೆ ನನ್ನ ಕೈ ಸಿಕ್ಕಿತ್ತು. ಅದು ಆಟ ಆಡಿಸಿ ಆಟ ಆಡಿಸಿ ಲಾಸ್ಟಿಗೂ ಅದು ಕ್ಯಾನ್ಸಲ್ ಆಟ ಆಡಿಸಿ ಮತ್ತೆ ಪುನಃ ಎಂತೆಲ್ಲ ಮಾತಾಡಿ ಅವ್ರ ಹತ್ರ ಕಡೆಗೆ ಅವ್ರ ಪಾಪ ಅವ್ರ ಮ್ಯಾನೇಜರ್ ಇದ್ದಾರೆ, ಅವ್ರು ಮಾತಾಡಿ ಕಡೆ ರೀಶೆಡ್ಯೂಲ್ ಮಾಡಿ ನಾಳೆಗೆ ಓ ಟಿ ಪಿ ತಗೊಂಡು ಇದು ಮಾಡ್ತೀನಿ ಕೊಟ್ಟಿರ. ಒಳ್ಳೆ ಹೆಲ್ಮೆಟ್, ಒಳ್ಳೆ ಕಲರ್, ಒಳ್ಳೆ ನಂಗೆ ಇಷ್ಟ ಆಯ್ತು. ಲಾಸ್ಟ್ ಟೈಮ್ ವೈಟ್ ಇತ್ತಲ್ಲ, ಅದಕ್ಕಿಂತ ಇದು ಲೈಕ್ ಇತ್ತು.